ಮಾಲು ಕೆಳಗಡೆ ಇಟ್ಟಿಲ್ಲ ಕೈ ಹಿಡ್ಕೊಂಡಿದಾರೆ ಬಿಡಿ ಅವ್ರನ್ನ ನೀವು ಕೆಳಗಡೆ ಇಟ್ಟರೆ ಹಿಡ್ಕೋಬೇಕು ಅವ್ರ ಕೈಯಲ್ಲಿ ಹಿಡ್ಕೊಂಡಿದಾರೆ ಮಾಲು ಕೈಯಲ್ಲಿ ಹಿಡ್ಕೊಂಡು ಓಡಾಡ್ತಾ ಇದಾರೆ ಹೋದಾಯ್ತಾ ಮಾಲ್ ಕೆಳಗಡೆ ಇಡ್ಬೇಕು ಕೆಳಗಡೆ ಇಟ್ಟರೆ ಎತ್ಕೋಬೇಕು ನೀವು ಬಿಡ್ರಿ ಅದೇನು ಕಳ್ತನ ಮಾಡಿದಾರ ಅದೇನು ಕಳ್ತನ ಮಾಡಿದಾರ ಬಿಡ್ರಿ ಅದನ್ನ ಕಳ್ತನ ಮಾಡಿದಾರ ಈ ತರ ಮಾಡ್ತೀರಾ ಅದನ್ನ ಅವರು ಇಟ್ಟಿಲ್ಲ ಇಟ್ಟಿಲ್ಲ ನೆಲದಲ್ಲಿ ಇಟ್ಟಿಲ್ಲ ಅವರು ಗೊತ್ತಾಯ್ತಾ ನೆಲದಲ್ಲಿ ಇಟ್ಟೆ ಇಲ್ಲ ಅವ್ರು ನೆಲದಲ್ಲಿ ಇಟ್ಟಿಲ್ಲ ಅವರು ಇಳ್ಕ ಅವ್ರು ಮಾರೇ ಇಲ್ಲ ಹಿಡ್ಕೊಂಡು ಬರ್ತಿದ್ರು ಅಷ್ಟೇ ಅವರು ಮಾರಿಲ್ಲ ಕೊಡಿ ಅವ್ರ ಕೈ ಬ್ಯಾಗ್ ಅದು ಬ್ಯಾಗ್ ಅದು ಬ್ಯಾಗ್ ಕೊಡಿಯೋದುನಾಡ್ರಿ ಬ್ಯಾಗ್ ಅವ್ರ ಕೈಲಿ ಬ್ಯಾಗ್ ಕೊಡಿ ಅವ್ರಿಗೆ ಆಯ್ತು ಹೊರಗಡೆ ಬಿಡಿ ಅವರು ಈ ತಗೊಂಡ್ ಬಂದಿರ ಅಷ್ಟೇ ಯಾಕೆ ಕಿತ್ಕೊಂತೀರ ಬ್ಯಾಗ್ಗಳು ಬ್ಯಾಗ್ಗಳು ಕಿತ್ಕೊಳಕೆ ಯಾರು ಹೇಳಿಲ್ಲ ಇಲ್ಲಿ ಮಾಲು ಕೆಳಗಡೆ ಇಟ್ಟಿಲ್ಲ ಕೈ ಹಿಡ್ಕೊಂಡಿದಾರ ಬಿಡಿ ಅವ್ರನ್ನ ನೀವು ಕೆಳಗಡೆ ಇಟ್ಟರೆ ಹಿಡ್ಕೋಬೇಕು ಅವ್ರು ಕೈಯಲ್ಲಿ ಹಿಡ್ಕೊಂಡಿದ್ದಾರೆ ಮಾಲು ಕೈಯಲ್ಲಿ ಹಿಡ್ಕೊಂಡು ಓಡಾಡ್ತಾ ಇದಾರೆ ಹೋದಾಯ್ತಾ ಮಾಲ್ ಕೆಳಗಡೆ ಇಡ್ಬೇಕು ಕೆಳಗಡೆ ಇಟ್ಟರೆ ಎತ್ಕೋಬೇಕು ನೀವು ಬಿಡ್ರಿ ಅದೇನು ಕಳ್ತನ ಮಾಡಿದಾರ ಅದೇನು ಕಳ್ತನ ಮಾಡಿದಾರ ಬಿಡ್ರಿ ಅದನ್ನ ಕಳ್ತನ ಮಾಡಿದಾರ ಈ ತರ ಮಾಡ್ತೀರಾ ಬಿಡಿ ಅದನ್ನ ಅವರು ಇಟ್ಟಿಲ್ಲ ನೆಲದಲ್ಲಿ ಇಟ್ಟಿಲ್ಲ ಇಟ್ಟಿಲ್ಲ ಅವರು ಗೊತ್ತಾಯ್ತಾ ನೆಲದಲ್ಲಿ ಇಟ್ಟೇ ಇಲ್ಲ ಅವರು ಹ ನೆಲದಲ್ಲಿ ಇಟ್ಟಿಲ್ಲ ಅವರು ಇಳ್ಕ ಅವ್ರು ಮಾರೇ ಇಲ್ಲ ಹಿಡ್ಕೊಂಡು ಬರ್ತಿದ್ರು ಅಷ್ಟೇ ಅವರು ಮಾರಿಲ್ಲ ಕೊಡಿ ಅವ್ರ ಕೈ ಬ್ಯಾಗ್ ಅದು ಬ್ಯಾಗ್ ಕೊಡಿ ಅದು ಬ್ಯಾಗ್ ಕೊಡಿ ಕೊಡಿಯೋದುನಾಡ್ರಿ ಬ್ಯಾಗ್ ಅವ್ರ ಕೈಲಿ ಬ್ಯಾಗ್ ಕೊಡಿ ಅವ್ರಿಗೆ ಆಯ್ತು ಹೊರಗಡೆ ಬಿಡಿ ಅವರು ಈ ತಗೊಂಡ್ಬಂದಿರ ಅಷ್ಟೇ ಯಾಕೆ ಕಿತ್ಕೊಂತೀರ ಬ್ಯಾಗ್ಗಳು ಬ್ಯಾಗ್ಗಳು ಕಿತ್ಕೊಳಕೆ ಯಾರು ಹೇಳಿಲ್ಲ ಇಲ್ಲಿ